ನಾ ಹೇಳಿದ್ನಿಲ್ಲ ನಿನಗೆ. ನಾ ಆಕಿ ಏನೋ ಒಟ್ಟು ಕೆಚ್ಚಾಕೊಂಡ್ ಹಾಕೋತಾವೆ ನನ್ನ ಸಾಯ ಹೊಡ್ಯಾಕ. ನಮ್ಮ ಅತ್ತಿ ಕೂಡ ಮಾತಾಡ್ತಾ ಅಂದ್ರ ಕುತ್ಕೊಂಡ ಪಿಕ್ಚರ್ ನೋಡಕತ್ತಾಳಕ್ ಮತ್ತು ಎಲ್ಲ ಹಡಿ ಬಿಟ್ಟಿ ನಾಚಿಗಿಲಾರ್ದಕ್ಕೆ ನಿನಗೆ ರೊಕ್ಕ ಕೊಡ್ತಾನಂದ್ರು ನಿನಗೆ ಎಲ್ಲಿ ಹತ್ತವಲ್ದನ ಅಂತ ನಾನು. ಹಾ ಸುಮ್ಮನಿರು. ಇಲ್ಲಡ ದೀಪ, ನಾ ಎಲ್ಲ ಮಾತಾಡ್ತಾನೆ, ಸಿಟ್ಟು ಮಾಡ್ಬಳಕಿಗೆ. ಸಿಟ್ಟು ಮಾಡಿದ್ರಳ ಮುಖಳ್ಯಾಗ ಮೆಣಸಿನಕಾಯಿನ ಹೊಡಿತೀವಿ. ನಾನು ಎಲ್ಲ ಮಾತಾಡ್ತೀನಿ, ಸುಮ್ಮನಿರ್ ನೀ. ಯವ್ವ ನಿಧಿ, ಏನ್ ಮಾಡಾಕತ್ತಿ ಯವ್ವ? ಪಿಕ್ಚರ್ ನೋಡಾಕತ್ತೀಯನ? ಇವನ ಸತ್ಯ ಅತ್ತಿಯರ ನೀವನ್ರಿ? ಏನ್ರಿ ಅತ್ತಿಯರ, ಒಮ್ಮಿನ ನಮ್ ಕಡೆನ ಬಂದು ಹೆದರ್ಸೇ ಬಿಟ್ರಿ, ನಾ ಹೆದ್ರೇ ಬಿಟ್ಟೆ ರೀ. ಅಯ್ಯಯ್ಯವ್ವ, ಹೆದ್ರಿದ್ಯಾ? ಹ್ಮ್ ಏನ್ ತಲೆ ಕೆಡ್ಸ್ಕೊಕ್ ಹೋಗ್ಬೇಡ. ಏನೋ ಊರಿಗೆ ಹೋಗಿಂದ ಕಬ್ಬನ್ ನೀರ್ ಮಾಡಿ ಕುಡಿಸ್ತಾನಂತ. ಪಾಪ ಹೆದ್ರಿ ಬಿಡ್ತು ಸಣ್ಣ ಹುಡುಗಿ. ಯವ್ವ, ಅಂದಂಗ ನೀನು ಕೊಟ್ಟ ಕೆಲಸ ಏನ್ ವಿಚಾರ ಮಾಡಿದಿ? ಏನ್ ಕೆಲ್ಸ ರೀ ಅತ್ತಿಯರ? ಏನ್ ಕೆಲ್ಸ ಕೊಟ್ಟಿದ್ರಿ ನೀವು? ನಾ ಏನ್ ಹೇಳಿದ್ದೆ ಬೇವ, ಈ ಹಾವ್ರಾಣಿ ಹಿಡಿಯಕಿನ್ ನಂಬಾಕ ಹೋಗ್ಬೇಡ ಅಂತ ಹೇಳಿದ್ನಿಲ್ಲ ನಿನಗ. ಈಕೆ ಹಗರ್ ನಸುಗುನಿ ಕಾಯಿ ಇಲ್ಲಿಕಿ ಗೊತ್ತಾತಿಲ್ಲ ನಿನಗೆ? ಈಕಿ ಈಕಿ ಬಂಡವಾಳ ಗೊತ್ತಾತಿಲ್ಲ ಈಗ ನಿನಗ? ನೋಡು ನೋ- ನೋಡ, ಎಲ್ಲ ಅಷ್ಟೆಲ್ಲ ಕೇಳಿಸ್ಕೊಂಡು ಮತ್ತೊಳೆ ಏನ್ ಅಂತ ಕೇಳ್ತಾಳ ನಮ್ಮನೆ. ನಮ್ಮ ಅತ್ತಿಯರ್ ಕೂಡ ಮಾತಾಡಿದ್ ಇದು ಮರ್ತೇನು ಮಾವೈನಿ? ಯಾಕೆ ನೆನಪಿರ್ತದ ಬಿಡಿ ನಿನಗ? ನನ್ನ ಜೀವನಕ್ಕೆ ಬೆಂಕಿ ಹಚ್ಚಕ ಬಂದ್ ಕುಂತಿಯಲ್ಲಿದೆ. ಅದಕ್ಕೆ ನೋಡ್ರಿ ಅತ್ತಿಯರ, ನನಗೆ ಒಳ್ಳೆ ಕೇಕಾಕ ಒಂದೀಟು ಇಷ್ಟ ಆಗಂಗಿಲ್ರಿ. ನಾ ಒಳ್ಳೆ ಕೇಕನಂದ್ರೆ ಯಾರು ನನ್ನ ನಂಬಗ್ನು ಇಲ್ರಿ. ಅಲ್ರಿ ಅತ್ತಿಯರ, ಕೆರ್ಸಾನ್ ರೊಟ್ಟಿ ಏನ್ರಿ? ಗಸಕ್ ನಾ ಓಡೋಗಿ ರೊಟ್ಟಿ ತಗೊಂಡ್ ಗಬಕ್ ಗಬಕ್ನ ತಿನ್ನಾಕ್ರಿ. ಸ್ವಲ್ಪ ಟೈಮ್ ಬೇಕ್ ಬ್ಯಾಡ್ರಿ ಅತ್ತಿಯರ, ಸ್ವಲ್ಪ ಟೈಮ್ ಬೇಕ್ ಬ್ಯಾಡ್ರಿ. ಮಾತಾಡಕ್ ಒಂದಿಲ್ ಪುರ್ಸತ್. ನಾನು ಲೆಕ್ಕ ಹಾಕೋಂತ ಕುಂತೇನ್ರಿ, ಹೆಂಗ್ ಮಾತಾಡ್ಬೇಕು ಹೆಂಗಿಲ್ಲ ಅಂತಂದ. ನೋಡ್ರಿ, ಮತ್ ನನಗ ನನಗ ಹೆಂಗ್ ಬೇಕಾದಂಗ ಮಾತಾಡ್ತಾಳ. ನಾ ಮಾತಾಡಂಗಿಲ್ಲ ಬಿಡು. ಅದೇನ ಅಂತಾರ್ರಿ. ಅಲ್ರಿ ಅತ್ತಿಯರ, ಅವ್ರು ನೋಡ್ರಿ ಹೆಂಗ್ ಮಾತಾಡ್ತಾರ. ನನಗ ನನಗೇನ ನನಗೇನ ಏನಿಲ್ಲ ಅಂತ್ರಿ. ಅಲ್ರಿ ಅತ್ತಿಯರ, ಅದು ನನ್ನ ಕೆಲಸ ಅಲ್ರಿ, ನನ್ನ ಕರ್ತವ್ಯ ಕರ್ತವ್ಯ ರೀ ಅದೇ. ನಾನು ನಿಮ್ಮ ಮನಿ ಸಸಿಯಾಗಿ ನಮ್ಮನಿ ಮಗಳನ್ನ ಅವ್ರ ತವ್ರ ಮನ್ಯಾಗ, ಗಂಡನ ಮನ್ಯಾಗ ನೆಮ್ಮದಿಯಿಂದ ಇರಾಕ ಏನೆಲ್ಲ ಪ್ರಯತ್ನ ಮಾಡ್ಬೇಕು, ಅದನ್ನೆಲ್ಲ ನಾ ಮನೆಯಿಂದ ಮಾಡೇ ಮಾಡಾಕತ್ತೇನ್ರಿ. ನೀವೀಗ ಬೆಂಗಳೂರು ಕಳ್ಸೋಣಂದ್ರ ಅದಕ್ಕೂ ನಾ ತಯಾರಾದೆ ರೀ. ಆದ್ರೆ ಈಗ ಒಮ್ಮೆ ನಮ್ ಅವ್ರ ಅವ್ರ ಅತ್ತಿಯರ ಮುಂದೆ ಏನಂತ ಮಾತಾಡ್ಲಿ ಅಂತ ವಿಚಾರ ಮಾಡ್ಲಿ ಬ್ಯಾಡ್ರಿ ನಾನು. ಅದ್ರ ಸಲುವಾಗಿ ರೀ ಅತ್ತಿಯರ ಐವತ್ತು ರೂಪಾಯಿ ಖರ್ಚು ಮಾಡಿ ಸಿಡಿ ತರಿಸಿ ಏನ್ರಿ ಅತ್ತಿಯ ಮನವನ್ನು ಹೆಂಗ ಒಲಿಸಿಕೊಳ್ಳುವುದು ಅಂತಂದು ಪಿಕ್ಚರ್ ನೋಡಾಕತ್ತೇನ್ರಿ. ಆ ಪಿಕ್ಚರ್ ನೋಡಿ ಏನ್ರ ಟನ್ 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 ಅಂತ ಐಡಿಯಾ ಬಂದ್ವು ಅಂದ್ರ ಅದ ಐಡಿಯಾನ ಇವ್ರ ಅತ್ತಿ ಮ್ಯಾಗ ಪ್ರಯೋಗ ಮಾಡ್ಬೇಕಂತ ಹೇಳ್ರಿ. ಇದು ಹುಲ್ಲೂರ್ ಹುಚ್ಚಿನ ಹುಲ್ಲೂರ್ ಹುಚ್ಚಿನ ಯಾವತ್ತೂ ಇದ್ರ ಹಾಕೋಬಾರ್ದು. ಇದಕ್ಕೆ ರಂಬಿಸ್ ರಂಬಿಸಿನ ಹದ ಹದ ಹಿಡ್ದು ಹಿಡ್ದ ಉದು ಉದು ಅನ್ಬೇಕು. ಏ ಮುಚ್ಚ ಬಾಯ್ ಕೊಜ್ಜ, ಊರ್ ಕೊಜ್ಜ. ನಿನ್ ಜೀವನ ಸಲಾಗನ ಮನಿ ಬಾಳೆ ಬಕ್ಷಿ ಬಿಟ್ಟು ಇಲ್ಲಿ ಕುತ್ಕೊಂಡು ನಾ ತಲೆ ಕೆಲ್ಸವಾಕತ್ತೆ ನಾನು ನನ್ನ ಸಸಿ. ಗೊತ್ತಾಗೋದಿಲ್ಲ ನಿನಗೆ? ವಿಚಾರ ಮಾಡಕತ್ತ ಅಂತ ಹೇಳತ್ತಾ ಇಲ್ಲಕ್ಕಿ. ಆಕಿ ಮಾತಾಡ್ತಾ, ಈಗ ಮಾತಾಡ್ತಾ ಆಕಿ. ನೀ ಏನ್ ತಲೆ ಕೆಡ್ಸ್ಕೊಕ್ಬೇಡ, ಬಾಯ್ ಮುಚ್ಕೊಂಡಿಡೋ.
ಮುನ್ನಡೆ ತಣ್ಣಗಿದ್ದಿ ಭೇಷ್ ಆತು, ಇಲ್ಲಂದ್ರ ನಾನು ಸರ್ದಿಂತೊಂದು ಮಸಡಿಗೆ ಹಾಕಿ ಇಲ್ಲೇ ಸಾಯಿ ಅಂತಂದು ಹೊಕ್ಕ ನೋಡ ಬಿಟ್ಕೊಟ್ಟ. ಯವ್ವ ಮತ್ತ ವಿಚಾರ ಬಂತನು? ಹ್ಞೂನ್ರಿ ಅತ್ತಿಯಾರ, ಇಷ್ಟೆಲ್ಲ ಕಷ್ಟಪಟ್ಟು ನಿನ್ನೆ ರಾತ್ರಿಯಿಂದ ತಲೆ ಕೆಡ್ಸ್ಕೊಂಡು ವಿಚಾರ ಮಾಡಾಕತ್ತಿದ್ದಕ್ಕೂ ಒಂದ್ ಮಸ್ತ್ ಐಡಿಯಾ ಬಂತ್ರಿ. ಅದ್ರಲಿಂದ ಏನೈತಲ್ರಿ, ಚಿಕ್ಕಮ್ಮ ಸೀದಾ ಬೆಂಗಳೂರಿಗೆ ರೀ. ಹೌದಾ ವೈನಿ? ಕರೀನ ಕರೀನ ನಾ ಬೆಂಗಳೂರಿಗೆ ಹೋಗಕ ವಿಚಾರ ಐಡಿಯಾ ಮಾಡಿಯಾ? ಹ್ಮ್ ಮಾಡೇನ್ರಿ ಅಷ್ಟಕ್ಕೂನು. ಮತ್ ಮಾಡಬೇಕಲ್ರಿ, ನಿಮ್ ಬೈ ಕಡೆ ಬೈಸ್ಕೊಂಡು ಬೈದಿದ್ ಬೈದು ಅಂದಿದ್ ಅನಸ್ಕೊಂಡು ನಾವ್ ತಲಿ ಕೆಡ್ಸ್ಕೋಬೇಕ್ರಿ. ನಿಮ್ಮಂಗಲ್ರಿ ಚಿಕ್ಕಮ್ಮರ, ನಾವ್ ಎರಡೆರಡ್ ತಲಿ ಹಾವಲ್ರಿ, ನಮ್ಗಿರೋದು ಒಂದ ತಲಿ, ನಮ್ಗೆ ಒಂದ ನ್ಯಾಲ್ಗಿ, ನಾವ್ ಒಂದ ಮಾತಾಡೋರ್ರಿ. ಒಂದ್ ಹತ್ತು ನಿಮಿಷ ಇಲ್ಲೇ ಇರ್ರಿ, ನಾನು ನಿಮ್ಮ ಅತ್ತಿಯರ್ ಕರೆದೆಲ್ಲ ಮಾತಾಡಿ ನಿಮಗೆ ಹೇಳ್ತೇನಂತ್ರಿ. ಇವ ನಮಗೆ ನಿನ್ ಮ್ಯಾಗ ವಿಶ್ವಾಸ ಐತಿ ಬೇ. ಹಾ ಹಂಗೇನ ಏನ್ ಕದ್ದು ಪದ್ದು ಕೇಳಿಸ್ಕೊಳ್ಳೋದು ಏನು ಬೇಡ. ಆ ನೀ ಮಾತಾಡು, ಹಾ ನೀ ಮಾತಾಡು, ಮಾತಾಡಿಂದ ಏನಾತ ಅನ್ನೋದನ್ನಷ್ಟ ನನಗೆ ಕೇಳಿಸಿ ಸಾಕು. ನಡಿ, ಆಕೆಲ್ಲ ಮಾತಾಡ್ತಾ ನಿಮ್ಮ ಅತ್ತಿ ಕೂಡ. ಏನ ಈಗ ಆಕಿ ಮ್ಯಾಗ ತಲಿ ಮ್ಯಾಗ ಭಾರ ಹಾಕಿಲ್ಲ ನಿನ್ ಜೀವನದ್ದು ದಡ ಮುಡ್ಸೋ ಜವಾಬ್ದಾರಿ ಆಕಿದು. ಏನ ಆಕಿ ಬಾ ಶಾಣಕ್ಕೆ ನಿನಗ ಅರ್ಥ ಆಗುದಿಲ್ಲ. ನಡಿ ಹತನ, ಆಕೆಲ್ಲ ಮಾತಾಡ್ತಾ. ನಿಧಿ ಯಾಕವಾ ಏನ ಮಾತಾಡೋದೈತಿ ಅಂತಂದು ಕರೆದೆಲ್ಲ ಎದ್ರ ಸಲುವಾಗಿ? ಅಂತೀರ ಅದು ಒಂದು ಇಂಪಾರ್ಟೆಂಟ್ ವಿಚಾರ ಮಾತಾಡೋದಿತ್ರಿ. ಅಂದ್ರಿ ಮತ್ತೆ ನನ್ನ ಬಗ್ಗೆ ನೀವೇನು ತಪ್ಪು ತಿಳ್ಕೊಳಂಗಿಲ್ಲ ಹೌದಲ್ರಿ? ಇಲ್ವಾ, ನಾ ಮೊದಲೇ ಹೇಳಿಲ್ಲ, ನನ್ನ ಮಗಳಾದ್ರೆ ಸುಮಾ ಅಂದ್ರೆ ಬ್ಯಾರೆ ಅಲ್ಲ, ನೀ ಅಂದ್ರೆ ಬ್ಯಾರೆ ಇಲ್ಲ ನನಗಂತಂತಂದು. ಏನು ಹೇಳೋದೈತಿ ಹೇಳ. ಅದೇನಿಲ್ರಿ, ಬರೀ ಇಲ್ಲಿ ಹೇಳ್ತೇನೆ ನಿಮಗೆ. ಹಂಗೆ ಮಾಡಿ ಹಿಂಗೆ ಮಾಡಿ ಹಿಂಗೆ ಮಾಡ್ರಿ, ಹಿಂಗೆ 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 ಮಾಡಿದ್ರೆ ಹಿಂಗೆ ಹಿಂಗೆ ಆಕತ್ತಂಟಿ, ಹಿಂಗೆ ಮಾಡಿದ್ರೆ ಹಿಂಗೆ ಆಕತ್ರಿ, ಹಂಗೆ ಮಾಡಿದ್ರೆ ಹಿಂಗೆ ಆಕತ್ರಿ, ಮತ್ತೆ ಹಿಂಗೆ ಹಿಂಗೆ ಮಾಡಿ ಹಂಗೆ ಮಾಡಿದ್ರೆ ಅಂದ್ರೆ ಕರೆಕ್ಟ್ ಆಕತ್ರಿ. ಅಂದ್ರೆ ನೀವು ನಿಮ್ಮ ಮಗುಗೂ ಕೆಟ್ಟಾಗಂಗಿಲ್ರಿ, ಸಸಿಗೂ ಕೆಟ್ಟಾಗಂಗಿಲ್ರಿ. ಇಲ್ಲಾಂದ್ರೆ ನೋಡ್ರಿ ಎಲ್ಲ ಕಡೆ ಹೊಲಿಗೆರೆ ಆತತ್ರಿ ಇದು. ಯಾಕಾದ್ರೆ ಆಗಲ್ದಾಕ್ರಿ, ಬೆಂಗ್ಳೂರಿಗೆ ಕಳಿಸ್ಬಿಡ್ರಿ ಅವ್ರನ್ನ. ಸುಮ್ಮನೆ ಅದೇನೋ ಅಂತಾರಲ್ಲ, ಸಾವಲ್ರಕ್ ಬೆಂಗ್ಳೂರು ಆಗಿದ್ನ ಅಲ್ರಿ. ಹಂಗೆ ಮಾಡಿದ್ರೆ ಹಂಗೆ ಆಕತಿಲ್ರಿ ಆಂಟಿ. ಆರಿ ಆಂಟಿ. ಹಂಗಂದ್ಯಾ ತಂಗಿ? ಹಂಗೆ ಮಾಡೋಣಂದ್ಯಾ? ಮಾಡಬೇಕಾರಿ ಆಂಟಿ, ಇಲ್ಲಿಲ್ಲ ಅಂದ್ರೆ ಎಲ್ಲ ಕಡೆ ಹೊಲಿಗೆರೆ ಆತತ್ರಿ. ಯಾಕಂದ್ರಂಟಿ ಅವರು ಹೊಸ್ದಾಗಿ ಮದುವೆ ಅದಾರಲ್ರಿ, ಅವ್ರನ್ನ ಹಂಗೆ ಭಾಳ ದಿವ್ಸ ದೂರ ಬಿಡಾಕ್ನ ಆಗೋದಿಲ್ರಿ. ಯಾಕಂದ್ರಿ ನಿಮಗೂ ಗೊತ್ತಾಕತ್ತಲ್ರಿ ಆಂಟಿ, ನಾ ಏನು ಹೇಳೋದು ಬೇಕಾಗಿಲ್ರಿ. ಅದು ಕರೆನ ಐತಿ ಬಿಡ್ವಾ ನೀ ಹೇಳೋದನು. ನನ್ನ ಮಗಾನು ಸಣ್ಣವ, ಆಕಿನೂ ಸಣ್ಣ ಆಕಿ ಇರೋದಾಕ್ ಬಿಡು. ಹಂಗ ನೀ ಹೇಳ್ದಂಗ ಮಾಡಿದ್ರ ಅತ್ತು ಹಂಗಾರ. ನಾ ಹೇಳೋದು ಮತ್ತೆ ವಿಶ್ವಾಸ ಇಲ್ಲ, ಮತ್ತೆ ಹಂಗ ಕದ್ದು ಕೇಳಿಸ್ಕೊಳಕ ಬಂದಾರ. ಆರಿ ಆಂಟಿಯಾರ, ಮೊದಲ್ ಬಿಡುದು ಬಿಟ್ಟು ನಿಮ್ಮ ಮಗಗ್ ಫೋನ್ ಹಚ್ರಿ, ಮೊದಲ್ ಕರ್ಸಿಸ್ರಿ ಹೇಳ್ತಾನ ನೋಡ್ರಿ ನಾನು. ಯಾಕಂದ್ರಿ ಮದುವೆ ಆಗಿ ಹೊಸ್ತಾಗಿದ್ದಾಗ ಹಂಗ ಚಲೋ ಅನ್ಸಂಗಿಲ್ಲಲ್ರಿ ಆಂಟಿ. ಅವ್ರಿಗೂ ಪಾಪ ಸಣ್ಣವ್ರಿ, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು, ಅದನ್ನ ನೋಡ್ಬೇಕು ಇದನ್ನ ನೋಡ್ಬೇಕು, ಹಂಗಿರ್ಬೇಕು ಹಿಂಗಿರ್ಬೇಕಂತ ನೂರ ಆಸೆ ಇರ್ತಾವಲ್ರಿ ಆಂಟಿ. ಹೌದಲ್ರಿ? ನಾಳೆ ನೀವು ಹಿಂಗ ಮಾಡಾಕತ್ರಿ ಅಂದ್ರ ನಿಮ್ಮ ಮಗುಗೂ ಕೆಟ್ಟಕ್ಕಿರಿ ಆಂಟಿ, ಆಮ್ಯಾಗ ಸಸಿಗೂ ಕೆಟ್ರಿ. ಅದಕ್ಕ ಸುಮ್ನ ಕಳಿಸ್ಬಿಡ್ರಿ ನಮ್ ಚಿಕ್ಕಮ್ಮಾರ್ನ ಬೆಂಗಳೂರಿಗೆ. ಹಂಗಂದ್ಯಾವ ಹಂಗಾರ? ಆ ತಡಿ, ಹಂಗಾರ ಫೋನ್ ಹಚ್ಚೇ ಬಿಡ್ತಾನಿ. ನಮ್ಮ ರಾಹುಲ್ಗೆ ಏನಂತ ಅನ್ ಕೇಳ್ತಾನಿ. ಹೇಳೋದು ಹೇಳೋದು ಏನಿಲ್ಲ ನೋಡ್ರಿ ಆಂಟಿ, ಸೀದಾ ಬಾ ಅನ್ರಿ, ನಮ್ ಚಿಕ್ಕಮ್ಮಾರನ್ ಬೆಂಗಳೂರಿಗೆ ಕರ್ಕೊಂಡು ಹೋಗನ್ರಿ. ಹೌದಾ ನನ್ನ ಬಂಗಾರ ಚಿನ್ಮಿನಿ, ಕರೆಕ್ಟ್ ನೋಡ.
ನನ್ನ ಸುಂದರ ಒಂದು ಸಸಿ ಅಂದ್ರೆ ಸುಂದರ ಒಂದು ಸಸಿನ ನಿನ್ನ ಕರೆಕ್ಟ್ ಹೆಂಗ ಮಾತಾಡಕತ್ತಾಳ ಹಂಗ ನನ್ನ ಸಸಿ ಐತಿ ಐತಿ. ನನ್ನ ಹಳೆಯ ಬರ್ತಾನ, ನನ್ನ ಮಗಳನ್ನ ಕರ್ಕೊಂಡು ಹೊಕ್ಕಾನ. ಇಷ್ಟೆಲ್ಲ ಕಟ್ಟಿ ಬಿಟ್ಟಿ ಬಿಟ್ಟಿದ್ದು ಸಾರ್ಥಕ ಆತ. ಆದ್ರೆ ಏನು ಮಾಡೋದು, ಎರಡು ತಿಂಗಳು ಪೆನ್ಷನಿನ ರೊಕ್ಕ ಇದ್ರ ಹೆಣಕ್ ಬಡ್ದ್ಯಾ, ಹೆಣಕ್ ಬಡದ್ರು ಚಿಂತಿಲ್ಲ. ಎರಡು ತಿಂಗಳದ ಪೆನ್ಷನಿನ ರೊಕ್ಕ ನೋಡೋಕ್ಕಿಂತ ನನ್ನ ಮಗಳ ಜೀವನ ಪೂರ್ತಿ ಆರಾಮ್ ಇರೋದು ನೋಡೋದು ಬೇಸಿ. ಅಂಟಿಯರ ಮತ್ತು ಫೋನ್ ಹಚ್ಚಿಬಿಟ್ರಲ್ರಿ ರಾಹುಲ್ ಅಣ್ಣಾರಿಗಿರಿ. ಅಷ್ಟ ಮಾಡ್ತಾನೆ ತಡಿ ತಂಗಿ. ಏ ಹಲೋ, ಎಲ್ಲದಿ ರಾಹುಲ? ಹಾ ಯಪ್ಪ, ಇನ್ನೂ ಬಂದಿಲ್ಲ ಆಫೀಸಿಂದ? ಹತ್ತ ಆತಲ್ಲ ತಮ್ಮ. ಹ್ಮ್ ಅಲೋ, ಮತ್ತದ ಮನೀದ್ ಎಲ್ಲಿಗೆ ಬಂತ ವಿಚಾರ? ಯವ್ವ ಯವ್ವ, ನಮ್ಮ ಅತ್ತಿ ಇವ್ರಿಗೆ ಫೋನ್ ಹಚ್ಚಿದ್ಲು ಬೇವ. ಯವ್ವ ಬಂತ್ ಬೇವ, ನಾ ಅನ್ಕೊಂಡಿದ್ದೆಲ್ಲ ಆಕತ್ ಬೇ. ಬೆಂಗಳೂರಿಗೆ ಹೊಕ್ಕನ್ ಬೇವ ನಾನು. ವಂಡರ್ಲಾದಾಗ ಮುಣಿಗ್ ಮುಣಿಗ್ ಹೇಳ್ತೇನೆ ಬೇವ, ಡುಬಕ್ ಡುಬಕ್ ಅಂತೇಳಿ.
ಹಾ ಬೇ, ಅಂದ್ರೆ ಒಂದು ಮನೆ ನೋಡೇನ್ ಬೇ, ಎಲ್ಲ ಇದನ್ನಾಗೈತಿ. ಮತ್ತು ನೀ ಇನ್ನೂ ಎರಡು ತಿಂಗಳು ಬಿಟ್ಟು ಕಳ್ಸೋದಂದಿದ್ದಲ್ಲ, ಅದಕ್ಕೆ ಮತ್ತೆ ಯಾಕೆ ಸುಮ್ಮನೆ ಬಾಡಿಗೆ ವೇಸ್ಟ್ ಮಾಡೋದು ಅಂತ ಹೇಳಿ ಎರಡು ತಿಂಗಳು ಬಿಟ್ಟು ಬರ್ತೇವೆ ಅಂತ ಅವ್ರಿಗೆ ಹೇಳಿದ್ದೆ ನಾವು ಓನರ್ಗೆ.
ಬ್ಯಾಡಪ್ಪ ಬ್ಯಾಡ, ಯಾರು ತಿಂಗಳ ಮಟ ಸುಮ್ಮನೆ ನೀ ಅಲ್ಲೇ ಆಕಿ ಇಲ್ಲೇ ಹೊಂದಿಕೆ ಆಗೋದಿಲ್ಲ ತೋತಮ್ಮ. ನಿನಗೂ ಮತ್ತೆ ಆಫೀಸ್ನ್ಯಾಗ ಸುಟ್ಟಿ ಕೊಡೋದಿಲ್ಲ ಏನಿಲ್ಲ, ಎಷ್ಟಂತ ಹೊರಗೆ ತಿಂತೀಯಪ್ಪ. ಬೇಡ, ಹಿಡಿದು ಬಿಡು ಫೋನ್ ಹಚ್ಚೋರ್ಗೆ ಓನರ್ಗೆ, ಇನ್ನ ಎರಡು ದಿವ್ಸಕ್ಕಂದ್ರೆ ಬರ್ತೀವಿ ಅಂತಂದು. ಈಗ ನಾಳೆ ಐತಾರ ಗಂಡು ವಾರ ತಮ್ಮ, ಅವತ್ತ ದಿನಾನು ಚಲೋ ಐತಿ, ಲಗ್ನೂ ಅದಾವು, ಅದಕ್ಕೆ ಅವತ್ತ ಹಾಲು ಕುಸ್ಬಿಡಿ ಅಂತ್ರಿ ಅಂತ. ಅದಕ್ಕೆ ನೀ ಒಂದು ಕೆಲಸ ಮಾಡಿ, ಹೆಂಗೂ ಶನಿವಾರ ಐತಾರ ಸೂಟಿ ಇರ್ತೈತಲ್ಲಪ್ಪ ನಿಂದು, ನಾಳೆಗೆ ಶುಕ್ರವಾರಲ್ಲ, ನಾಳೆಗೆ ಟ್ರೇನ್ ಹತ್ತಿ ಬಿಡು, ಶನಿವಾರ ಮುಂಜಾನೆ ಇಲ್ಲಿ ಬರ್ತೀವಿ. ದೀಪವನ್ ಕರ್ಕೊಂಡು ಶನಿವಾರ ಮುಂಜಾನೆ ಇಲ್ಲಿಂದ ಹತ್ತಿದೆ ಅಂದ್ರ ಆತಾರ ಮುಂಜಾನೆಗೆ ಏನೈತಲ್ಲ ಅಲ್ಲಿ ಇರ್ತೀವಿ. ಅಲ್ಲಿ ಐತಾರ ಹಾಲಿಗಿಲ್ಲಿ ಉಕ್ಕಿಸಿ ಆಮ್ಯಾಗ ಸೋಮವಾರದಿಂದ ನಿನಗೆ ಆಫೀಸಿಗೆ ಹೋಗಾಕ ಒಂದು ಹಂದಿಕೆ ಆಕತಿ. ಅದಕ್ಕೆ ಬಂದ್ ಬಿಡಪ್ಪ, ಕರ್ಕೊಂಡು ಹೋಗುವಂತ ನಿನ್ನ ಹೆಂಡತಿನ. ಯವ್ವ ಪಾಪ ಬೇವ ವೈನಿ, ಇಷ್ಟೆಲ್ಲ ಕಷ್ಟಪಟ್ಟ ಬೇವ, ಆಕಿಗೆ ಒಂದು ತಿಂಗಳ ಪೆನ್ಷನ್ ಯಾಕೆ ಬೇವ, ಯಾರು ತಿಂಗಳ ಪೆನ್ಷನ್ ಕೊಡ್ಬೆ, ಆಕಿ ಇಲ್ಲಿಂದ ನಾ ಬೆಂಗಳೂರಿಗೆ ಕಾಣೋದಾತೇವ. ಯವ್ವ ನನ್ನ ಮಗಳ, ನೀ ಇರಕ್ ನನಗೆ ಒಬ್ಬೇಕಿ ಮಗಳೇ ಯವ್ವ, ನೀ ಚಂದಗಿರ್ತಾನಂದ್ರೆ ಯಾರು ತಿಂಗಳದ ಯಾಕೆ ಆರು ತಿಂಗಳು ಪೆನ್ಷನ್ ಕೊಡ್ತಾನಂತ, ಹೊಟ್ಟೆ ಹಂಗಾರ ಯಾಕಾಗೋಲ್ಲಕ್ಕ, ನೀ ಒಂದು ಆರಾಮ್ ಊರು ಮುಟ್ಟಾಕತ್ತಿಲ್ಲ ಅಷ್ಟ ಸಾಕು. ಇಲ್ಲ ದೀಪವ ಒಬ್ಬೇಕೆ ಹೋಗ್ಬ್ಯಾ ನೀನು, ನಾನು ಬರ್ತಾನಂತೆವ, ನಾಲ್ಕು ದಿವ್ಸ ನೀನು ಕುಡಿರಾಕ, ಅರೇ ದೂರದು ಎಲ್ಲ ಮನಿ ಪನಿ ಹೊಂದಿಸ್ಕೊಳಕ್ಕೆಲ್ಲ ಶಮೇಶ್ ಆಕೈತಿ ನಿನಗ. ಹಾ ನಾ ಎಲ್ಲ ಬರ್ತಾನಂತ ಬೇವ. ಯವ್ವ ನಾನು ನಾನು ರಾಹುಲರ ಒಂದು ಸ್ವಲ್ಪ ಹೊರಗೆಲ್ಲ ಅಡ್ಡಾಡ್ಕೊಂಡ್ ಬರ್ತೇವೆ ಬೇವ, ಅಷ್ಟು ಅನ್ಕೊಡ್ದು ದಿನ ಆಟ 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 ನೀ ಮನೆ ಹೊಂದಿಸ್ಕೊಟ್ಟೆ ಅಂದ್ರೆ ಅನುಕೂಲ ಆಕೈತಿ ಬೇವ. ತಗೋ ಈ ಹಾಡು ಬಿಟ್ಟಿನಿ. ಅಲ್ಲ ಬೆಂಗಳೂರಿಗೆ ಬಂದೈತಿ ಬಾ, ಅರೆ ಅರೆ ದೂರಿಗೆ ನೀನು ಹೊಸ ಅದಕ್ಕೆ ಅಲ್ಲಿ ನಿನ್ನೂ ಕರ್ಕೊಂಡು ಹೋಗಿ ಹೊರಗೆ ಅಡ್ಡಾಡ್ತೇವೆ ಅನ್ನೋದಿಲ್ಲ, ಈಕಿ ಈಕಿಗೊಂಡ ಹೊರಗೆ ಅಡ್ಡಾಡಕ್ಕೆ ಹೋಗ್ತಾರಂತ ನಾ ಏನೋ ಹಮಾಲಿ ಕೆಲಸ ಮಾಡ್ಬೇಕಂತ ಏನನ್ನೋದು ಏನು ಅನ್ನಕ್ಕೆ ಬರೋದಿಲ್ಲ. ನನ್ನ ಮಗಳಲ್ಲ ಯಾಕಾದ್ರ ಅಲ್ಲ ಕೊಡು, ಮತ್ತು ನಾ ಹೊಟ್ಟೆ ಹಾಕೊಳ್ಳಂಗ ಯಾರು ಹೊಟ್ಟೆ ಹಾಕೋಬೇಕು, ಮತ್ತು ಯಾರು ಮಾಡ್ಕೊಡೋರು ಯಾರದಾರ, ನಾ ಇರೋ ಮಠ ಮಾಡಿಕೊಡ್ತಾನೆ ಅತ್ತ ಅಂದ.
ಹ್ಮ್, ಹೆಂಗಾರ ಯಾಕಾಗಲ್ಲಕ ಈ ಹೊಲಕೊಟ್ಟು ನನ್ನ ಸಸಿ ಕರೆ ನಾವು ಬಾದ್ರ ಸಸಿನ ಆದ್ಲಿ ಬಿಡಿಕಿ. ಒಟ್ಟು ಏನಾರ ಯಾಕಾಗಲ್ಲಕ ಕಡೆಯಾಗ ಹಾಲ್ಕ ಹನಿ ನೀರು ಬಿಡಕ್ಕೆ ನೀನ ಬಿಡುವ, ನನಗೆ ಅರ್ಥ ಆತಿ.
ಹಂಗಂದ್ಯಾ ಬೇವ? ಆತ್ ತೋರ್ಬಿ ಹಂಗಾರ, ನಾ ನಾ ಬರ್ತೇನೆ ತೋರ್ಬಿ ಹಂಗಾರ.
ಹ್ಞೂ ಹ್ಞೂ ಪಾ, ಹಾ ಬಂದು ಬಿಡು ಹಂಗಾರ. ಜಿಂಗಿನ ಕಾಂಕನಕ ಜಿಂಗಿನ ಕಾಂಕನಕ ಜಿಂಗಿನ ಕಾಂಕನಕ ಜಿಂಗಿನ ಕಾ. ವಂಡರ್ಲಾ ವಂಡರ್ಲಾಕ್ ಹೋಗ್ಬೇಕು ನಾ ಮೊದಲು. ಬೆಂಗಳೂರಿಗೆ ಹೋದ್ಕೊಂಡೆ ನೀರ್ನಾಗ ಡುಮುಕ್ ಡುಮುಕ್ ಅಂತ ಮುಳುಗಿ ಡುಮುಕ್ ಡುಮುಕ್ ಅಂತ ಹೇಳ್ಬೇಕ. ನನ್ ದೊಡ್ಡ ಆಸೆ ಅಂದ್ರ ಅದ, ವಂಡರ್ಲಾಕ್ ಹೋಗುದು. ಇವ ನಿಧಿ, ಆ, ಇಲ್ಲಡ ಮತ್ತ ಅತ್ತಾಗ ಹೋಗಿಂದ ಒಂದಿಟ್ಟು ಎಲ್ಲ ಹೊಂದ್ಕೆ ಮಾಡ್ಕೊಳ್ಳೋದು ಆಗೋದಿಲ್ಲ. ಇಲ್ಲಡ, ಏನ್ ಚಿಕ್ಕಕ್ಕ ಹೊಡೆವ, ಅವಲಕ್ಕಿ ಪವಲಕ್ಕಿ ಎಲ್ಲ ನಾನು ಜಾಣಿ ಮಾಡ್ಕೊಡ್ತಾನಂತ ನಿನಗ. ಒಂದೆರಡು ಅವಲಕ್ಕಿ ಹಚ್ತೀಯ ಬೇ? ಅಯ್ಯ ಅಯ್ಯ ಅಂಟಿಯಾರ, ಎಂತ ಮಾತ್ರಿ, ಬರ್ರಿ ಹಚ್ಚುನಂತ. ಅವಲಕ್ಕಿ ಇಷ್ಟ ಯಾಕ್ರಿ, ಏನ್ರ ಒಂದಿಟ್ಟು ಹೀಟು ಗೀಟು ಮಾಡಿ ಕಟ್ಟುನಂತ್ರಿ. ಹ್ಮ್ ಹ್ಮ್ ನಡಿ ನಡಿವ ಹಂಗ.